ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಬೆನಕಟ್ಟಿ ಗ್ರಾಮದಲ್ಲಿರುವಂಥದ್ದು.
ಏನ್ ಮಾಡ್ಬೋದು ಪಿ ಡಿ ಓ ಮನಸ್ಸು ಮಾಡಿದ್ರೆ? ಸ್ವರ್ಗನೇ ಮಾಡ್ಬೋದು. ಕುಡಿಯೋ ನೀರು, ಶೌಚಾಲಯ, ರಸ್ತೆ, ಲೈಟು.
ಇವತ್ತು ನಮ್ಮ ಜೊತೆ ಬೆನಕಟ್ಟಿ ಗ್ರಾಮದ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂತಹ ಜ್ಯೋತಿ ಪಾಟೀಲ್ ರವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಈ ವರ್ಷದಲ್ಲಿ ಅಂದರೆ ಸುಮಾರು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರಲ್ಲಿ ಬೆನಕಟ್ಟಿ ಗ್ರಾಮದಲ್ಲಿ ಆಗಿರುವಂತಹ ಅಭಿವೃದ್ಧಿ ಪರ ಯೋಜನೆಗಳೇನು ಮತ್ತು ಹಾಗೂ ಅಭಿವೃದ್ಧಿ ಕಾಮಗಾರಿಗಳೇನು ಅಂತಕ್ಕಂಥದ್ದನ್ನು ಅಂತಹ ಒಂದು ವಿಷಯಧನ್ವಯವಾಗಿ ಇವತ್ತು ನಾವು ಈ ಒಂದು ಪಂಚಾಯಿತಿಗೆ ಭೇಟಿ ಕೊಟ್ಟಾಗ ಮೇಡಮ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮೇಡಮ್, ಈಗ ಗ್ರಾಮಗಳಲ್ಲಿ ಅಭಿವೃದ್ಧಿ ಅಧಿಕಾರಿಯ ನೇಮಕ ಆಗಿರುತ್ತೆ. ಸೊ ಅಭಿವೃದ್ಧಿ ಅಧಿಕಾರಿಗಳಿಂದಲೇ ಗ್ರಾಮದ ಉದ್ಧಾರ ಆಗುವುದು ಸಾಧ್ಯ. ಸೊ ತಾವು ಈ ಗ್ರಾಮಕ್ಕೆ ಬಂದು ಸುಮಾರು ಎಷ್ಟು ವರ್ಷಗಳಾಯಿತು, ನಂತರ ಇಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನ ಏನೇನು ಕೈಗೊಂಡ್ರಿ ಅಂತಕ್ಕಂತಹ ಮಾಹಿತಿಯನ್ನು ನಮಗೆ ಕೊಡೋದಾದರೆ ಮೇಡಮ್.
ಎಲ್ಲರಿಗೂ ನಮಸ್ತೆ. ಇವತ್ತಿನ ದಿನ ನಾನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಹನ್ನೊಂದು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಹುದ್ದೆಯೊಳಗೆ ನಾನು ಸೇವೆ ಸಲ್ಲಿಸುವುದು ನನ್ನ ಒಂದು ಜನ್ಮದ ಪುಣ್ಯ ಅಂತ ತಿಳ್ಕೊಂಡೇನಿ. ಯಾಕಂತಂದ್ರೆ ಎಲ್ಲರಿಗೂ ಸಾರ್ವಜನಿಕರ ಸೇವೆಯನ್ನು ಮಾಡುವಂತಹ ಅವಕಾಶ ಸಿಗುವುದಿಲ್ಲ. ಅಂಥದ್ದು ನನಗೆ ದೇವರು ಒದಗಿಸ್ಕೊಟ್ಟಾನ. ಆ ಒಂದು ಕೆಲಸವನ್ನು ನಾನು ಸದುಪಯೋಗ ಮಾಡಿಕೊಂಡು ಈ ಬೆನಕಟ್ಟಿ ಗ್ರಾಮ ಪಂಚಾಯತಿ ಒಳಗೆ ನಾನು ಎರಡು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ನಾವು ಈಗಾಗಲೇ ನರೇಗಾ ಯೋಜನೆ ಒಳಗೆ ನಮ್ಮಲ್ಲಿ ಗ್ರಾಮೀಣ ಕೂಲಿಕಾರರ ಸಂಖ್ಯೆ ಜಾಸ್ತಿ ಇರೋದರಿಂದ ಜನರು ಸರ್ಕಾರದ ಮೇ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ ಜನರು ಯಾವುದೇ ತಮ್ಮ ಮೂಲ ಸ್ಥಳದಿಂದ ಬೇರೆ ಯಾವುದೇ ಸ್ಥಳಕ್ಕೆ ಗುಳೆ ಹೋಗಬಾರ್ದು ದುಡಿಯುವುದಕ್ಕಾಗಿ ಅನ್ನೋದು. ಆ ಉದ್ದೇಶವನ್ನು ನಾವು ಈಡೇರಿಸುವುದಕ್ಕೋಸ್ಕರ ನಾವಿಲ್ಲಿ ಗ್ರಾಮೀಣ ಕೂಲಿಕಾರರಿಗೆ ಕೆಲಸವನ್ನು ಕೊಡ್ತಾ ಇದ್ದೇವೆ. ಹಾಗೂ ಅವರು ಅವ್ರ ಅವರಿಂದ ನಾವು ಕೆರೆಯನ್ನು ನಿರ್ಮಾಣ ಮಾಡ್ತೀವಿ, ಹಳ್ಳಗಳನ್ನು ಹೂಳು ಎತ್ತೀವಿ, ಆಮೇಲೆ ನಾಲಾಗಳನ್ನು ಹೂಳು ಎತ್ತೀವಿ. ಈ ಈ ಕೆಲಸ ಮಾಡೋದ್ರಿಂದ ರೈತರಿಗೂ ಅನುಕೂಲ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಅಲ್ಲಿ ಅಲ್ಲಿರ್ತಕ್ಕಂಥ ಹೂಳನ್ನು ಸ್ವಚ್ಛ ಮಾಡುವುದರಿಂದ ನೀರಿನ ಸಂಖ್ಯೆ ಜಾಸ್ತಿಯಾಗಿ, ನೀರಿನ ಮೂಲ ಜಾಸ್ತಿಯಾಗಿ ರೈತರಿಗೂ ಅನುಕೂಲ ಆಗುತ್ತೆ, ಆಮೇಲೆ ಕೂಲಿಕಾರರಿಗೂ ಅನುಕೂಲ ಆಗುತ್ತೆ. ಇದಲ್ಲದೆ ನಾವು ನಮಗೆ ಬೆನಕಟ್ಟಿ ಗ್ರಾಮ ಪಂಚಾಯತಿ ಒಳಗೆ ಸರ್ಕಾರದ ಮೂಲ ಉದ್ದೇಶ ಆಗಿರ್ತಕ್ಕಂಥ ಮೂರ ಮೂರು ತಿಂಗಳು ಹಿಡ್ಕೊಂಡು ಮೂರು ವರ್ಷದವರೆಗಿನ ಮಕ್ಕಳನ್ನು ತಾಯಂದಿರು ಕೆಲ್ಸಕ್ಕೆ ಹೋಗಬೇಕಾದಾಗ ಮಕ್ಕಳನ್ನ ಎಲ್ಲಿ ಬಿಟ್ಟು ಹೋಗಬೇಕು ಅನ್ನುವಂಥ ಪರಿಸ್ಥಿತಿ ಯೋಚನೆ ಮಾಡಬಾರ್ದು ತಾಯಂದಿರು, ಕೆಲಸ ಮಾಡ್ತಿ ಮಾಡ್ತಿರ್ತಕ್ಕಂಥ ತಾಯಂದಿರು. ಆ ಒಂದು ಕಾರಣಕ್ಕೆ ನಾವಿಲ್ಲಿ ಕೂಸಿನ ಮನೆಯನ್ನು ಮಾಡೇವಿ. ಹಾಗೂ ನಮ್ಮ ಬೆನಕಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮೂರೂ ಹಳ್ಳಿಯ ಜನರು ಅಂದರೆ ವಿದ್ಯಾರ್ಥಿಗಳು, ಶಾಲೆಗೆ ಹೋಗತಕ್ಕಂಥ ವಿದ್ಯಾರ್ಥಿಗಳು, ಕಾಲೇಜಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಓದು ಓದುವುದಕ್ಕಾಗಿ ಅನುಕೂಲ ಆಗಲಿ ಅವರಿಗೆ ಅಂಥೇಳಿ ಒಂದು ಡಿಜಿಟಲ್ ಗ್ರಂಥಾಲಯವನ್ನು ನಾವಿಲ್ಲಿ ಸ್ಥಾಪನೆ ಮಾಡೀವಿ. ಇದಲ್ಲದೆ ನಾವು ಸಾರ್ವಜನಿಕರಿಗೆ ಉ ಉಪಯೋಗ ಆಗಲಿ ಅಂಥೇಳಿ ಸುಮಾರು ಐದರಿಂದ ಆರು ಚರಂಡಿಗಳನ್ನು ನಿರ್ಮಾಣ ಮಾಡಿಕೊಟ್ಟೀವಿ. ಆಮೇಲೆ ಶಾಲೆಗಳಿಗೆ ಶೌಚಾಲಯವನ್ನು ಒದಗಿಸಿಕೊಟ್ಟೇವಿ. ಆಮೇಲೆ ಮೂರು ಊರುಗಳನ್ನು ನಾವು ಆದಷ್ಟು ಸ್ವಚ್ಛವಾಗಿಡಬೇಕು. ಆಮೇಲೆ ಜನರಿಗೆ ಸಕಾಲಕ್ಕೆ ನೀರಿನ ಉಪಯೋಗವನ್ನು ಅಂದರೆ ಒದಗಿಸ್ಕೊಡ್ಬೇಕು, ಅವ್ರಿಗೆ ನೀರನ್ನು ಒದಗಿಸ್ಕೊಡ್ಬೇಕು ಅಂಥೇಳಿ. ಆಮೇಲೆ ವಿದ್ಯುತ್ತನ್ನು ಬಲ್ಬ್ಗಳನ್ನು ಹಾಕಿ ಆವಾಗಿಂದ ಅವಾಗ ಅವ್ರಿಗೆ ಜನರಿಗೆ ನಾವು ಒದಗಿಸ್ಕೊಡ್ಬೇಕು ಅಂಥೇಳಿ ಈ ಎಲ್ಲ ಕೆಲಸಗಳನ್ನು ನಾವು ಬಹಳ ನಿಷ್ಠೆಯಿಂದ ಒಬ್ಬ ಪಿ ಡಿ ಒ ಆಗಿ ನನ್ನ ಎಲ್ಲ ಸಿಬ್ಬಂದಿಗಳನ್ನು ನನ್ನ ಗಮ್ ವಿಶ್ವಾಸಕ್ಕೆ ತಗೊಂಡು ಎಲ್ಲ ನಾನು ಕೆಲಸ ಮಾಡಿಸ್ತಾ ಇದ್ದೀನಿ ಅಂತ ಹೇಳೋಕೆ ನನಗೆ ಒಂದು ರೀತಿ ಹೆಮ್ಮೆ ಅನಿಸುತ್ತೆ ಅಂಥೇಳಿ ತಮಗೆ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೇಡಮ್, ಈಗ ಊರಿನ ಒಂದು ಜನರ ಮತ್ತು ನಿಮ್ಮ ಒಂದು ಒಡನಾಟದಲ್ಲಿ ಯಾವ ರೀತಿ ಇದೆ ಅಂತಕ್ಕಂಥದ್ದು, ಸಹಕಾರ ಕೊಡ್ತಾರ ಬೆನಕಟ್ಟಿ ಜನ ಹೇಗೆ ಅಂತ?
ತಮ್ಮ ಈ ಪ್ರಶ್ನೆಗೆ ನಾವು ಉತ್ತರ ಕೊಡೋದಾತಂತ ಅಂದ್ರೆ, ಬೆನಕಟ್ಟಿ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಮೂರೂ ಹಳ್ಳಿಯ ಜನರು ನನ್ನ ಜೊತೆ ತುಂಬ ಚೆನ್ನಾಗಿ ಸಹಕಾರ ಕೊಡ್ತಾರೆ. ನಾವು ಏನಾದರೂ ಸರ್ಕಾರಿ ಕೆಲಸದೊಳಗೆ ಏನಾದರೂ ಸಾಧನೆ ಮಾಡ್ತೀವಪ್ಪ ಅಂತಂತಂದ್ರೆ ಅದು ಚಿಕ್ಕ ಸಾಧನೆ ಇರ್ಬೋದು, ದೊಡ್ಡ ಸಾಧನೆ ಇರ್ಬೋದು. ಆ ಸಾಧನೆಗೆ ಸಾರ್ವಜನಿಕರ ಸಹಕಾರ ಇದ್ದರೆ ಮಾತ್ರ ಅದನ್ನು ನಾವು ಯಶಸ್ವಿಯಾಗಿ ಆ ಕೆಲಸ ಮಾಡೋಕ್ಕೆ ಸಾಧ್ಯ ಅಂಥೇಳಿ ನಾನು ಇವತ್ತು ನಿಮ್ಗೆ ಹೇಳೋಕೆ ಇಷ್ಟಪಡ್ತಾ ಇದ್ದೇನೆ.
ಓಕೆ ಓಕೆ ಮೇಡಮ್, ಇನ್ನು ಮುಂದಿನ ಯೋಜನೆಗಳು ಏನಾದರೂ ಇದೆಯಾ? ಅಂದರೆ ಈ ಗ್ರಾಮಕ್ಕೆ ಇನ್ನೂ ಇಂಪ್ರೂವ್ ಆಗುವಂತಹ ಯೋಜನೆಗಳು?
ಮುಂದಿನ ವರ್ಷ ನಾವು ಇನ್ನೂ ಈಗ ಮಾಡಿರ್ತಕ್ಕಂಥಕ್ಕಿಂತನೂ ಇನ್ನೂ ಹೆಚ್ಚಿನ ಕೆಲಸವನ್ನು ನಾವು ಮಾಡಿ ಜನರಿಗೆ ಒದಗಿಸ್ಕೊಡ್ತೀವಿ ಅಂಥೇಳಿ ನಾನು ಈ ಮೂಲಕ ಮಾತು ಕೊಡ್ತಾ ಇದ್ದೇನೆ.
ಇದಿಷ್ಟು ಬೆನಕಟ್ಟಿ ಗ್ರಾಮದ ಪಿ ಡಿ ಒ ಆಗಿರ್ತಕ್ಕಂತಹ ಜ್ಯೋತಿ ಪಾಟೀಲ್ ಅವರ ಮಾತುಗಳಾಗಿತ್ತು. ಇವತ್ತು ಗ್ರಾಮದ ಉದ್ಧಾರ ಒಬ್ಬ ಪಿ ಡಿ ಒ ಇಂದ ಸಾಧ್ಯ ಆಗುತ್ತೆ. ಯಾಕೆಂತಂದರೆ ಮೇಲಿನ ಎಲ್ಲ ಯೋಜನೆಗಳನ್ನು ಇವತ್ತು ಕೆಳಮಟ್ಟದ ಒಬ್ಬ ವ್ಯಕ್ತಿಗೆ, ಅಂದರೆ ಬಡ ವ್ಯಕ್ತಿಗೆ ಅಥವಾ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ತಲುಪಿಸ್ಬೇಕಂತಂದರೆ ಒಬ್ಬ ಪಿ ಡಿ ಒನ ಕರ್ತವ್ಯ ಬಹಳ ಮುಖ್ಯ ಆಗಿರುತ್ತೆ. ಅದರೊಂದಿಗೆ ಜನರ ಒಂದು ಸಹಕಾರವನ್ನು ತೆಗೆದುಕೊಂಡು ಪಿ ಡಿ ಅವರು ಕೆಲಸ ಮಾಡುವುದು ಬಹುಮುಖ್ಯವಾಗಿರುತ್ತೆ. ಅಂತಂದರೆ ಒಬ್ಬ ಪಿ ಡಿ ಒ ಮತ್ತು ಒಬ್ಬ ಜನಸಾಮಾನ್ಯನ ಮಧ್ಯೆ ಒಂದು ರೀತಿ ಅವಿನಾಭಾವ ಕೊಂಡಿಯನ್ನು ಬೆಸಿಬೇಕಾಗುತ್ತೆ. ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.